చిన్ననా ఇది.
ಕಣ್ಣಿನಲ್ಲಿ ಸೇರಿಕೊಳ್ಳುವ ಚಿಕ್ಕ ಕಲ್ಲಿನ ಹರಳು, ಧೂಳಿನ ಸಮಸ್ಯೆಯಿಂದ ಕಣ್ಣು ಕೆಂಪು ಮಾಡಿಕೊಂಡು ವೈದ್ಯರ ಬಳಿ ಹೋಗಿ ಸಮಸ್ಯೆ ಬಗೆಹರಿಯದೆ ಕೈ ಚೆಲ್ಲುವವರು ಕೊನೆಗೆ ವಂಶ ಪಾರಂಪರಿಕ ಚಿಕಿತ್ಸೆಯಿಂದ ಪರಿಹಾರ ಕಂಡುಕೊಳ್ಳಲು ಮುಂದಾಗಿದ್ದಾರೆ. ಹೌದು, ಚಳ್ಳಕೆರೆ ತಾಲೂಕಿನ ಬುಕ್ಕಂಬೂದಿ ಗ್ರಾಮದ ಚಮಕ್ ಶಾಪ್ ಸುಮಾರು 60 ವರ್ಷಗಳಿಂದ ಕಣ್ಣಿನಲ್ಲಿ ಸೇರಿರುವ ಧೂಳು, ಸಣ್ಣ ಕಲ್ಲು, ಕಸ ತೆಗೆಯುವ ಮೂಲಕ ಎಲ್ಲರಿಗೆ ಅಚ್ಚುಮೆಚ್ಚಾಗಿದ್ದಾರೆ. ಇದು ವಂಶ ಪಾರಂಪರಿಕವಾಗಿ ಬಂದ ಕೆಲಸ. ಬೈಕ್ನಲ್ಲಿ ಹೋಗುವಾಗ ಗಾಳಿಗೆ ಕಣ್ಣಲ್ಲಿ ಧೂಳು, ಸಣ್ಣ ಕಲ್ಲಿನ ಹರಳು ಸೇರಿಕೊಂಡು ಕಣ್ಣಿನಲ್ಲಿ ಒತ್ತಿದಂತೆ ನವೆಯಾಗುತ್ತದೆ. ವೈದ್ಯರ ಬಳಿ ಹೋದರೂ ಗುಣಮುಖದಾಗದವರು ನಮ್ಮ ಬಳಿ ಬರುತ್ತಾರೆ. ಆಗ ಕಣ್ಣಿನಲ್ಲಿರುವ ಧೂಳು, ಕಸ, ಕಲ್ಲಿನ ಹರಳನ್ನ ತೆಗೆಯುತ್ತೇನೆ. ಒಬ್ಬರಿಗೆ 30 ರು ಮಾತ್ರ. ಕಣ್ಣಿನಲ್ಲಿನ ಧೂಳು, ಕಲ್ಲು ತೆಗೆಯಲು ತಳಕು, ನಾಯಕನಹಟ್ಟಿ, ಮೊಳಕಾಲ್ಮೂರು, ಕೊಂಡ್ಲಹಳ್ಳಿ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ಹೋಗಿ ತೆಗೆಯುತ್ತೇನೆ ಎಂದು ಮಾಹಿತಿ ನೀಡಿದರು.
ನನ್ನ ಹೆಸರು ಚಮನ್ ಸಾಬ್.
ಯಾವರು?
ನಮ್ಮ ಊರು ಬುಕ್ಕಂಬೂದಿ.
ಎಷ್ಟು ವರ್ಷ?
ಚಳ್ಳಕೆರೆ ತಾಲೂಕು. ನಾವು 48 ವರ್ಷದಿಂದ ಮಾಡ್ತಾಯಿದ್ದೀವಿ ಕೆಲಸನ.
ಯಾವ್ಯಾವ ಊರಿಗೆ ಹೋಗ್ತೀರಾ?
ನಾವು ತಳಕು, ಹಿರೇಹಳ್ಳಿ, ನಾಯಕನಹಟ್ಟಿ, ಕೊಂಡ್ಲಹಳ್ಳಿ, ಮೊಣಕಾಲ್ಮೂರು, ತಳಕು, ಈ ಸುತ್ತಮುತ್ತ ಹಳ್ಳಿ ಎಲ್ಲ ಸುತ್ತೊಡಿತೀವಿ.
ಎಷ್ಟು ತಗೊಂತೀರ ಒಬ್ಬ ಮನುಷ್ಯನಿಗೆ?
ನಾವು ಒಬ್ಬ ಮನುಷ್ಯನಿಗೆ 30 ರೂಪಾಯಿ ತೊಗೊತೀವಿ.
ಕಣ್ಣಲ್ಲಿ, ಎರಡು ಕಣ್ಣಲ್ಲಿರೋ ಧೂಳನ್ನೆಲ್ಲ ತೆಗಿತೀರಾ?
ಹಾಂ, ಕಣ್ಣಲ್ಲಿದ್ದಿದ್ದು ಧೂಳೆಲ್ಲ ಕ್ಲೀನಾಗಿ ತೆಗಿತೀವಿ. ಆ ಧೂಳು ತೆಗೆದು ಅವ್ರ ಎದುರಿಗೇನೆ ತಿರ್ಗಾ ಬಾಯಿ ತೊಳೆದು ಕ್ಲೀನಾಗಿ ತೆಗೆದು ತೋರಿಸ್ತೀವಿ. ನಾವು ಪಿನ್ನದಲ್ಲೂ ಸಮೇತ ತೆಗಿತೀವಿ. ಡಾಕ್ಟ್ರ ಕೈಲಿ ಯಾವುದಾಗಲ್ಲ ಅಂತಾರೆ ಅದನ್ನು ನಾವು ಮಾಡಿ ತೋರಿಸ್ತೀವಿ.